ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾಗಿ ಜಿ.ಎ.ಲೋಕೇಶ್ ರವರು ಅಧಿಕಾರ ಸ್ವೀಕರಿಸಿದರು. ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾಗಿ ಜಿ.ಎ.ಲೋಕೇಶ್, ಡಯಟ್ ಪ್ರಾಂಶುಪಾಲರಾಗಿ ಯೋಗೇಶ್, ಅಕ್ಷರ ದಾಸೋಹ ಶಿಕ್ಷಣ ಅಧಿಕಾರಿಯಾಗಿ ರವಿಕುಮಾರ್ ರವರು ಅಧಿಕಾರ ವಹಿಸಿಕೊಂಡರು. ಮಂಡ್ಯದ ಉಪನಿರ್ದೇಶಕರಾಗಿ ಪ್ರಭಾರ ವಹಿಸಿಕೊಂಡಿದ್ದ ಬಿ.ಚಂದ್ರಶೇಖರ್ ರವರು ಇಂದು ನೂತನ ಉಪನಿರ್ದೇಶಕರಿಗೆ ಹೂಗುಚ್ಛ ನೀಡುವ ಮೂಲಕ ಅಧಿಕಾರ ಹಸ್ತಾಂತರ ಮಾಡಿದರು. ಇದೇ ವೇಳೆ ಸರ್ಕಾರಿ ನೌಕರರ ಸಂಘ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆಯ ಪದಾಧಿಕಾರಿಗಳು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ನಾಗೇಶ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್, ಜಿಲ್ಲಾ ಸರ್ವ ಶಿಕ್ಷಣ ಅಭಿಯಾನ ಉಪಸಮನ್ವಯ ಅಧಿಕಾರಿಗಳಾದ ಬಿ.ಚಂದ್ರಶೇಖರ್, ಅಕ್ಷರ ದಾಸೋಹ ಶಿಕ್ಷಣ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ನ ರವಿಕುಮಾರ್, ಸಂಜಯ್, ರಾಜೇಗೌಡ, ಕೃಷ್ಣಪ್ಪ, ಮಂಜೇಗೌಡ, ಮೈಸೂರು ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ತರಬೇಕು ಅನ್ನತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ ಆಗಿದೆ. ಮತ್ತು ಜಿಲ್ಲೆಯಲ್ಲಿ ಒಂದು ಶೈಕ್ಷಣಿಕವಾದಂತಹ ಸ್ಟ್ರೆಂಥನ್ ಮಾಡಬೇಕು ಶಾಲೆಗಳನ್ನು ಅನ್ನತಕ್ಕಂಥದ್ದು, ಮತ್ತು ಇರುವಂಥ ಸಮಸ್ಯೆಗಳನ್ನ ಬಗೆಹರಿಸಿ ಒಂದು ಅಭಿವೃದ್ಧಿಯತ್ತ, ಶೈಕ್ಷಣಿಕವಾಗಿ ಜಿಲ್ಲೆಯ ಅಭಿವೃದ್ಧಿಯತ್ತ ಹೋಗಬೇಕು ಅನ್ನತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ. ಇದು ನಾವು ಇಟ್ಕೊಂಡಿದ್ದೇವೆ.
ಸೊ ಸಾಕಷ್ಟು ಶಾಲೆಗಳು ಮುಚ್ಚೋಗ್ತಿವೆ.
ಶಾಲೆಗಳು ಸಾಧಾರಣವಾಗಿ ಮುಚ್ತಾ ಇವೆ. ಶಾಲೆಗಳು ಮುಚ್ಚದಂತೆ ನಾವು ಏನು ಕ್ರಮ ವಹಿಸಬೇಕು, ಮುಂದಿನ ವರ್ಷ ಒಂದು 2-3 ವರ್ಷದಲ್ಲಿ ಎಷ್ಟು ಮಕ್ಕಳು ನಮಗೆ ಸಿಗ್ತಾರೆ, ಅವರನ್ನು ಈಗಲಿಂದನೇ ನಾವು ಅವ್ರ ಮನವೊಲಿಸಿ ಅವ್ರ ಪೇರೆಂಟ್ಸ್ನ ಅವ್ರನ್ನೆಲ್ಲ ಸ್ವಲ್ಪ ಶಿಕ್ಷಕರಿಗೆ ತಿಳಿ ಹೇಳಿ ಅವ್ರನ್ನ ಪೇರೆಂಟ್ಸನ್ನು ಮನವೊಲಿಸಿ ನಮ್ಮ ಶಾಲೆಗಳಿಗೆ ದಾಖಲಾಗುವಂತೆ ದಾಖಲಾತಿನ ಹೆಚ್ಚು ಮಾಡಿ ಸಾಧ್ಯವಾದಷ್ಟು ಮುಚ್ಚಿರುವಂತಹ ಶಾಲೆಗಳನ್ನು ಸಾಧ್ಯವಾದರೆ ಪುನರಾರಂಭಿಸೋದ್ರ ಬಗ್ಗೆ ಯೋಚನೆಯನ್ನು ಮಾಡ್ತಾ ಇದ್ದೀವಿ.
ಸರ್.
ನೌಕರರ ಪಯಣ ಇದೆ. ಈ ಅಧಿಕಾರಿಗಳು ಬರ್ತಾರೆ, ಅಧಿಕಾರಿಗಳು ಹೋಗ್ತಾರೆ, ನಾವು ಶಾಶ್ವತ. ಇಲ್ಲಿಂದ ಅಲ್ಲಿರ್ತೀವಿ, ಅಲ್ಲಿಂದ ಇಲ್ಲಿರ್ತೀವಿ, ಇಲ್ಲಿಂದ ಅಲ್ಲಿರ್ತೀವಿ. ಶಿಕ್ಷಕರು ಅಧಿಕಾರಿಗಳು ಅನುಷ್ಠಾನ ಮಾಡಿದಂಥ ಎಲ್ಲ ಯೋಜನೆಗಳನ್ನು ಜಾರಿಗೆ ತರ್ತಕ್ಕಂಥ ವರ್ಗ ಯಾವ್ದಾರ ಇದ್ದರೆ ಅದು ನೌಕರರ ವರ್ಗ, ನಮ್ಮ ಇಲಾಖೆಯ ಶಿಕ್ಷಕರು. ಹಾಗಾಗಿ ಇವತ್ತು ಏನಾರ ಪ್ರಾಥಮಿಕ ಶಾಲೆಯ ಶಿಕ್ಷಕರ ಗುಣಮಟ್ಟ ಹೆಚ್ಚಿರೋದ್ರಿಂದ ನಾವು ಹೈಸ್ಕೂಲ್ ಗುಣಮಟ್ಟ ಹೆಚ್ಚಲಿಕ್ಕೆ ಸಾಧ್ಯ ಆಗಿದೆ. ಮಂಜಣ್ಣ ಹೇಳಿದ್ರು, ಹೌದು, ನನಗೆ ಮೊನ್ನೆ ಹೇಳಿದ್ರು. ನಾನು ಯೋಗೇಶ್ವರ ಬಗ್ಗೆ ನಮ್ಮ ಮಿನಿಸ್ಟರ್ ಉಸ್ತುವಾರಿ ಸಚಿವರನ್ನ ನಾವು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬೇಕಾಗಿದೆ. ಅವರ ಕಾಳಜಿ ನನ್ನ ಇವ್ರಿಗೂ ಹೇಳಿದ್ರು. ಮಿನಿಸ್ಟ್ರನ್ನ ಭೇಟಿ ಮಾಡೋಕ್ಕೆ ಹೋದಾಗ, ನೋಡಿ, ಯಾರ ಮುಲಾಜ್ಗೂ ನೀವು ಕೆಲಸ ಮಾಡಬೇಡಿ, ಪ್ರಾಮಾಣಿಕವಾಗಿ ನನ್ನ ಜಿಲ್ಲೆಯ ಶೈಕ್ಷಣಿಕ ಅಭಿವೃದ್ಧಿ ಆಗಬೇಕು, ಆ ನಿಟ್ಟಿನಲ್ಲಿ ನೀವೇನೆಲ್ಲ ಕ್ರಮ ಕೈಗೊಳ್ಳಿ, ಒಳ್ಳೆ ಕ್ರಮವನ್ನು ಕೈಗೊಂಡು ಎಲ್ಲರ ವಿಶ್ವಾಸ ಕಲ್ತ್ಕೊಂಡು ಕೆಲಸವನ್ನು ಸಾಹೇಬರು ಅವರು ಡೈರೆಕ್ಷನ್ ಕೊಟ್ಟರು. ಹಾಗೆ ನಮ್ಮ ಇವ್ರನ್ನೂ ಕೂಡ ಯಾರನ್ನ ನಮ್ಮ ಯೋಗೇಶ್ವರು ಏನೇ ನಾಗೇಶ್ ಭಾಳ ನಾಗಮಂಗಲ ತಾಲೂಕಲ್ಲಿ ಸ್ವಾಮೀಜಿ ಮತ್ತು ಜನಗಳು ಶಿಕ್ಷಕರು ಎಲ್ಲರೂ ಭಾಳ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ, ಏನೇ ಪರವಾಗಿಲ್ವೇನೇ ಅಂದರು.
ನಾವು ನನ್ನವರ ಆಳ ಉದ್ದ ನನಗೆ ಗೊತ್ತಿಲ್ವ, ಅದು ನಮ್ಮ ಮಂಜಣ್ಣಂಗೆ ಗೊತ್ತಿತ್ತು. ನಮ್ಮ ಮಂಜಣ್ಣಂಗೆ ಗೊತ್ತಿರೋದ್ರಿಂದ ಆಯ್ತು ಸರ್, ತಾವು ಹೆಂಗೆ ಅಂದಮೇಲೆ, ಮಿನಿಸ್ಟ್ರಿ ಹೆಂಗೆ ಅಂದಮೇಲೆ ಇನ್ನೇನು ಸರ್ ಶೈಕ್ಷಣಿಕ ತೇರು ಎಳಿತಾರೆ ಬಿಡಿ ಸರ್, ಒಳ್ಳೆ ಜೋಡಿ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿ ಅವರು ಭಾಳ ಪ್ರೀತಿಯಿಂದ ತೇರು ಎಳಿಯಕ್ಕೆ ಬಂದಿದ್ದಾರೆ. ಅಕಾಡೆಮಿಕಲ್ಲಿ ಒಳ್ಳೆ ವ್ಯಕ್ತಿತ್ವನೂ ಇದೆ ಅವರು. ವ್ಯಕ್ತಿತ್ವ ಅಂದರೆ ಈಗ ನಾವು ನಡೆಯೋದು ನೋಡಿದ್ರೆ ಈ ತರ್ಕ, ವಾದ, ವಿವಾದಗಳು, ಚರ್ಚೆಗಳು ಇವೆಲ್ಲ ಬರ್ತವೆ. ಸಾಮಾನ್ಯ ವಿಷಯಾಧಾರಿತವಾಗಿ ಬರ್ತವೆ. ಈಗ ನಾನು ಬೆಳಿಗ್ಗೆ ಹೋಗಿ ಒಂದು ಟೈಮ್ ಬಾಂಡ್ ಮಾಡಬೇಕು ಅಂದರೆ ಮಾಡಲೇಬೇಕು ಅಂತ ಕಾನೂನಾತ್ಮಕವಾದರೆ ಮಾಡಲೇಬೇಕು ಅಂತ ಹಿಡಿತೀನಿ. ಅವ್ರು ಮಾಡೋಕ್ಕಾಗಲ್ಲ ಟೈಮ್ ತಗೋತೀವಿ ಅಂದಾಗ ನಮ್ಗೆ ವಾದ ವಿವಾದಗಳು, ತರ್ಕಗಳು, ಚರ್ಚೆಗಳು ಇವೆಲ್ಲ ನಡೀತಾ ಇರ್ತವೆ. ಅಂದರೆ ಅವತ್ತು ನಾವೇ ಮುನ್ಸ್ಕೊಂಡಿದ್ದೀವಿ ಅಂತಲ್ಲ, ಬೆಳಿಗ್ಗೆ ಎದ್ದು ಹೊಸ ಹಾಕ್ಕೊಂಡು ಇನ್ನೊಂದು ಬೇರೆ ವಿಚಾರಕ್ಕೆ ಹೋಗ್ತೀವಿ, ನಾನಾಗಲಿ ಮಂಜಣ್ಣ ಆಗಲಿ. ಹಂಗೆ ಅಧಿಕಾರಿಗಳು.
ಸಂಘಟನೆ ವತಿಯಿಂದ ಮಂಡ್ಯ ಜಿಲ್ಲೆಗೆ ಈ ದಿನ ಮೂರು ಜನ ಅಧಿಕಾರಿಗಳು ಶೈಕ್ಷಣಿಕವಾಗಿ ಆಡಳಿತದ ಒಂದು ತೇರನ್ನು ಎಳಿಲಿಕ್ಕೆ ಸನ್ಮಾನ್ಯ ಶ್ರೀ ಲೋಕೇಶ್ ಸರ್ ಅವರು, ಅಭಿವೃದ್ಧಿಯ ಉಪನಿರ್ದೇಶಕರಾಗಿ ನೂತನವಾಗಿ ಬಂದಿರತಕ್ಕಂಥ ಲೋಕೇಶ್ ಸರ್, ನಮ್ಮ ಯೋಗೇಶ್ ಸರ್ ಅವರು, ಮತ್ತು ಮತ್ತೊಬ್ಬರು ನಮ್ಮ ಶಿಕ್ಷಣದಲ್ಲಿ ಒಂದು ಕೊಂಡಿ ಅಕ್ಷರ ದಾಸೋಹ, ಆ ಅಕ್ಷರ ದಾಸೋಹಕ್ಕೆ ಮಂಡ್ಯಕ್ಕೆ ಬಂದಿರತಕ್ಕಂಥ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದಂಥ ರವಿಕುಮಾರ್ ಸರ್ ಅವರೇ, ಈ ಮೂರೂ ಜನ ನೂತನವಾಗಿ ನಮ್ಮ ಮಂಡ್ಯ ಜಿಲ್ಲೆಯ ಶೈಕ್ಷಣಿಕ ಅಭಿವೃದ್ಧಿಗೆ ಒಳ್ಳೆಯ ಸುಸಂದರ್ಭದಲ್ಲಿ ಸುವರ್ಣ ಕಾಲ ಇದು. ಈ ಕಾಲದಲ್ಲಿ ನಿವೃತ್ತಿಯಿಂದ ತೆರವಾದ ಸ್ಥಾನಕ್ಕೆ ಮತ್ತು ಪ್ರಮೋಷನ್ನಿಂದ ತೆರವಾದ ಸ್ಥಾನಕ್ಕೆ ಆಯ್ಕೆಯಾಗಿ ಬಂದಿರತಕ್ಕಂಥ ಮೂರು ಜನ ಮಹನೀಯರಿಗೆ ಮೊದಲು ನಾನು ಧನ್ಯವಾದಗಳನ್ನು, ಶುಭಾಶಯಗಳನ್ನ ತಿಳಿಸ್ತಾ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತ ಮಂಡ್ಯ ಜಿಲ್ಲೆ ಅಂದರೆ ವಿಶೇಷ ಇಂಡಿಯಾದಲ್ಲಿ. ಮಂಡ್ಯ ಅಂದರೆ ಕಬ್ಬಿನಂತಹ ಸಿಹಿಯನ್ನು ಹೊಂದಿರತಕ್ಕಂಥ ಜಿಲ್ಲೆ. ಯಾರೇ ಅಧಿಕಾರಿಗಳು ಮಂಡ್ಯಕ್ಕೆ ಬರಬೇಕು ಅಂದರೆ ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದರೆ ಮಂಡ್ಯ ಅಲ್ಲಿ ಜನ ಒರಟು ಸ್ವಭಾವ ಹಾಗೆ ಹೀಗೆ ಅಂತ. ಆದರೆ ನಿಜವಾಗಿ ಮಂಡ್ಯದಲ್ಲಿ ಸಿಹಿ ಮನಸ್ಸನ್ನು ಇರ್ತಕ್ಕಂಥ, ಹೃದಯವನ್ನು ಇರ್ತಕ್ಕಂತಹ ಜನಗಳಿರ್ತಕ್ಕಂಥದ್ದು. ಅದರಲ್ಲೂ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡಬೇಕು ಅಂದರೆ ಅದಕ್ಕೆ ಅದರದ್ದೇ ಆದಂಥ ಪಾವಿತ್ರ್ಯತೆ ಮಂಡ್ಯ ಜಿಲ್ಲೆಗಿದೆ. ಇಡೀ ರಾಜ್ಯದಲ್ಲಿ ಶೈಕ್ಷಣಿಕವಾಗಿ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇರ್ತಕ್ಕಂಥ ಜಿಲ್ಲೆನಲ್ಲಿ ಮಂಡ್ಯ ಜಿಲ್ಲೆ ಕೂಡ.